ನಮಸ್ಕಾರ.
ನಮಸ್ತೆ ಮ್ಯಾಮ್.
ಇವತ್ತು ನಮ್ಮ ಜೊತೆಗೆ ನಮ್ರತಾ ಅವರಿದ್ದಾರೆ, ಜರ್ಮನಿಯಿಂದ ಬಂದಿರೋದು. ಇವರು ಮೂಲತಃ ಮೈಸೂರಿನವರೇ. ಸೊ ಮೇಡಮ್ ಹೇಳಿ, Sasya Sanjeevini ಹೇಗೆ ಅನ್ನಿಸ್ತು?
Sasya Sanjeevini ಇದು ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ. ನಾನು ಜರ್ಮನಿಯಿಂದ ಡೈರೆಕ್ಟ್ ಸಸ್ಯ ಸಂಜೀವಿನಿಗೇ ಬಂದಿದ್ದೀನಿ ಟ್ರೀಟ್ಮೆಂಟ್ಗೋಸ್ಕರ. ಬಟ್ ಆ್ಯಕ್ಚುಲಿ ಇಲ್ಲಿಗೆ ಬರಬೇಕು ಅಂತಂದರೆ ನನಗೇನೋ ಒಂಥರ ಹೇಗೆ ಶಾರ್ಟ್ ಲಿಸ್ಟ್ ಮಾಡಿದೆ ಅಂತ ನನಗೆ ನಂಬಕ್ಕಾಗ್ತಾ ಇಲ್ಲ. ಯಾಕಂದರೆ ಇಲ್ಲಿಗೆ ಬರಬೇಕಾ ಬೇಡವಾ ಅಂತ ಒಂದಷ್ಟು ಶಾರ್ಟ್ ಲಿಸ್ಟ್ ಮಾಡ್ಕೊಂಡಿದ್ದೆ. ಆಯುರ್ವೇದಿಕ್ ಸೆಂಟರ್ಸು, ಕೇರಳಗೆ ಹೋಗಬೇಕಾ, Gokarna ಗೆ ಹೋಗಬೇಕಾ ಅಥವಾ ಶಿರ್ಸಿಗೆ ಹೋಗಬೇಕಾ, ಹಾಗೆಲ್ಲ ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಅದೇನೋ ಒಂದು ಪವರ್ ಅಂತ ಹೇಳ್ತಾರಲ್ಲ,
ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಅಂತ ಅನ್ಕೋಬೇಕು. ಹ್ಮ್
ಹೌದು, ಆ ಪವರ್ ಅಂತ ಹೇಳ್ತಾರಲ್ಲ, ದೇವರೇ ಹೇಳಿದ್ದು ಅಂತ ಅನಿಸ್ತಾ ಇದೆ ನನಗೆ. ಇಲ್ಲೇ ಹೋಗು, ಇಲ್ಲೇ ನಿಂಗೆ ಗುಣ ಆಗುತ್ತೆ ಅಂತ ಕಳಿಸ್ದಾಗಿತ್ತು.
ಆ ಇನ್ಟ್ಯೂಷನ್ ಒಂದು.
ಹಾಂ, ಸೊ ಸರಿ ಅಂತ Gokarna ಕ್ಕೆ ಹೋಗುವ, ಅಲ್ಲೇ ನಂಗೆ ಗುಣ ಆಗೋದು ಅಂತ ನಾನು ಆಲ್ರೆಡಿ ಬರೋಕ್ಕಿಂತ ಮುಂಚೆನೇ ಫಿಕ್ಸ್ ಆಗಿಬಿಟ್ಟೆ ತಲೆಯಲ್ಲಿ, ನಾನು ಅಲ್ಲಿ ಹೋದರೆ ಗುಣ ಆಗ್ತೇನೆ ಅಂತ.
How sweet, how sweet. ಇಲ್ಲಿ ನಮ್ಮ ಸಿಬ್ಬಂದಿಗಳೆಲ್ಲ ಹೇಗಿದ್ದಾರೆ?
ಓ, ಇಲ್ಲಿ ಆ್ಯಕ್ಚುಲಿ ಬಂದಮೇಲೆ ನಮ್ಮ ಎಷ್ಟು ನೋವುಗಳಿರುತ್ತಲ್ಲ, ಅಷ್ಟು ನೋವುಗಳನ್ನು ಆದಷ್ಟು ಬೇಗ ಮರ್ಸೋ ಥರ ಫಸ್ಟ್ ಡೇನೇ ಅವರು ನಮ್ಮ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾರೆ. ಆ್ಯಂಡ್ ಪ್ರತಿಯೊಬ್ಬರು ಸಿಸ್ಟರ್ ಇರ್ಬೋದು, ಥೆರಪಿಸ್ಟ್ ಇರ್ಬೋದು, ಅವ್ರು ನಮ್ಮ ಜೊತೆ ಮಾತಾಡೋದು ಹೇಗೆ ಮಾತಾಡ್ತಾರೆ ಅಂದರೆ ನಮಗೆ ಏನೂ ಆಗೇ ಇಲ್ವೇನೋ, ನಾವು ಆರಾಮಾಗಿದ್ದೀವಿ ಅಂತ ಅನಿಸ್ಬೇಕು, ಹಾಗೆ ಮಾತಾಡ್ತಾರೆ. ಆ್ಯಂಡ್ ನಮ್ಮನ್ನ ತುಂಬ ಕಂಫರ್ಟಬಲ್, ತುಂಬ ಕೇರ್ ಮಾಡ್ತಾರೆ. ಆ್ಯಂಡ್ ಸರ್ವಿಸ್ ಮಾಡುವಾಗಲೂ ಅಷ್ಟೇ, ಕೆಲವೊಂದು ಥೆರಪಿಸ್ಟು ಏನು ಯೋಚನೆ ಮಾಡಬೇಡಿ ಮೇಡಮ್, ಗುಣ ಆಗುತ್ತೆ, ನಾವು ನಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ ಅಂತ ಅವರೇ ಅಷ್ಟು ಕಾನ್ಫಿಡೆನ್ಸ್ ಕೊಡ್ತಾರೆ. ಪ್ಲಸ್ ಇಲ್ಲಿದು ಡಾಕ್ಟರ್ಸು ಅವರು ಮಾತಾಡಿದರೆ ಸಾಕು, ಅರ್ಧ ಎನರ್ಜಿ ಬಂದಂಗೆ ನಮಗೆ. ಎಸ್ಪೆಷಲಿ ನೀವು ಸೌಮ್ಯಶ್ರೀ ಮೇಡಮು, ಅವ್ರು ಮಾತಾಡಿಲ್ಲ ಅಂದರೆ ಆವತ್ತಿನ ದಿವಸ ಡಲ್ಲಾಗಿರುತ್ತೆ ನಮಗೆ.
ಹ್ಮ್
ಮಾತಾಡಿದ್ರು ಅಂದರೆ ಹಾಂ, ಎಲ್ಲಿಂದನೋ ಎನರ್ಜಿ ಬರ್ತಾ ಇದೆ, ನಾವು ಓಕೆ ಖುಷಿಯಾಗಿದ್ದೀವಿ ಅಂತ ಸ್ವಲ್ಪ ಬೂಸ್ಟ್ ಆಗುತ್ತೆ. ಸೊ ಇದು Sasya Sanjeevini ಜಾಗ ಮಾತ್ರ ಅಲ್ಲ, ನೀವೆಲ್ಲರೂ ಪ್ರತಿಯೊಬ್ಬರು ಹೇಗಿದ್ದೀರಾ, ಹೇಗೆ ನಮಗೆ ಎಕ್ಸಾಂಪಲ್ ಆಗಿ ತೋರಿಸ್ಕೊಡ್ತಾ ಇದ್ದೀರಾ ಹೇಗೆ ಬದುಕಬೇಕು ಅಂತ ಪ್ರತಿ ದಿವಸ. ನಾನು ಆ್ಯಕ್ಚುಲಿ ಇಲ್ಲಿ ಬಂದು ಮೂವತ್ತು ದಿವಸ ಮೂವತ್ತೊಂದು ದಿವಸ ಆಯಿತು.
ಹ್ಮ್ ಹೌದು, ಲಾಂಗ್ ಡ್ಯೂರೇಷನ್.
ಇಷ್ಟು ಲಾಂಗ್ ಟ್ರೀಟ್ಮೆಂಟು, ಇಷ್ಟು ಲಾಂಗ್ ಟ್ರೀಟ್ಮೆಂಟಲ್ಲಿ ನನಗೆ ಇವತ್ತು ನಾಳೆ ಹೋಗಬೇಕು ಅಂದರೆ ಬೇಜಾರಾಗೋಷ್ಟು ಅಟ್ಯಾಚ್ಮೆಂಟ್ ಆಗೋಯ್ತು ಈ ಪರಿಸರ
ಹೌದು, ಯೂಶಲಿ ಆಸ್ಪತ್ರೆ ಅಂದರೆ ಯಾವಾಗ ಹೋಗ್ತೀವಪ್ಪ, ಮನೆಗೊಮ್ಮೆ ಹೋದರೆ ಸಾಕು ಅಂತ ಅನ್ನಿಸ್ತಿರುತ್ತೆ. But this we see oftenly, ಬಂದವರೆಲ್ಲರಿಗೂ ಕೂಡ ಮನೆಗೆ ಹೋಗುವಾಗ ಕಣ್ಣೀರು ಬರುತ್ತೆ.
ತುಂಬಾನೇ. ಆ್ಯಕ್ಚುಲಿ ನನಗೆ ಓ ನಾಳೆ ಹೊಟ್ಟೋಗ್ಬಿಡ್ಬೇಕಾ, ಅಯ್ಯೋ ಈ ಪರಿಸರ ನೋಡಕ್ ಸಿಗಲ್ವಾ, ಇಲ್ಲಿ ಎಲ್ಲಾರನ್ನೂ ಮಾತಾಡ್ಸಕ್ ಸಿಗಲ್ವಾ.
ನಮ್ಮ ಗೋಶಾಲೆ ಹೇಗೆ ಅನ್ನಿಸ್ತು?
ಗೋಶಾಲೆ ಅಪ್ಪ ಅದು ಹೈಲೈಟು ಇಲ್ಲಿದು. ಆ್ಯಕ್ಚುಲಿ ಎಷ್ಟೇ ಕಷ್ಟ ಇದ್ದರೂ ಹೋಗೋಕ್ಕಾಗಲ್ಲ ಅಂದ್ರೂ ನನಗೆ ಆ್ಯಕ್ಚುಲಿ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ.
ಕರೆಕ್ಟ್.
ಸೊ ಈ ರುಮಟಾಯ್ಡ್ ಆರ್ಥರೈಟಿಸ್ ಬಂದು ಎಲ್ಲ ಜಾಯಿಂಟ್ಸಲ್ಲಿ ಸ್ಟಿಫ್ನೆಸ್ ಬಂದು ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಆ ಪರಿಸ್ಥಿತಿಯಲ್ಲೂ ಅಷ್ಟು ಸ್ವೆಲ್ಲಿಂಗ್ ಇದ್ರೂ ನನಗೆ ಅದೇನೋ ಅಲ್ಲಿ ಎಳಿತಾ ಇತ್ತು ದಿವಸ, ಹೋಗಬೇಕು ಹೋಗಬೇಕು, ಅಟ್ಲೀಸ್ಟ್ ಒಂದು ಐದು ನಿಮಿಷನಾದರೂ ಹೋಗಿ ಬರಬೇಕು ಅಂತ ಎಳಿತಾ ಇತ್ತು.
ಹೋಗಬೇಕು ಅಂತ.
ಅಲ್ಲಿ ಹೋಗಿ ಕರುಗಳನ್ನು ಎಲ್ಲ ಮುದ್ದು ಮಾಡಿ.
And I am proud of you that you did it ಅಲ್ವಾ? ಪೂಜೆಗೆ ಅವತ್ತಿನ ದಿವಸ ಬಂದು ಗೋಗ್ರಾಸ ಸೇವೆಯನ್ನು ನೀವು ನೀಡಿದ್ದು, I am really proud of you. ಮತ್ತು ಅಷ್ಟೇ ಅಲ್ಲ, ಸಮುದ್ರ ತೀರಕ್ಕೆ ಹೋಗಿರುವಂಥದ್ದು ಇರ್ಬೋದು, ಮೆಟ್ಲು ಹತ್ತಿ ಇಳಿಯೋದು, ಇದೆಲ್ಲ ಚಿಕಿತ್ಸೆ ಒಂದು ಕಡೆಯಿಂದ ಆಗ್ತಾ ಇರುತ್ತೆ. ಬಟ್ ವಿದೌಟ್ will power ಇದು ಆಗಲ್ಲ ಅಂತ. ಈಗ ನಾವು ಚಿಕಿತ್ಸೆ ಎಷ್ಟೇ ಕೊಟ್ಟಾಗಲೂ ನಿಮ್ಮಲ್ಲಿರುವ will power, ನಮ್ಮಲ್ಲಿನ ಚಿಕಿತ್ಸೆ, ಆ ಔಷಧಿಗಳು, ಆ ಪಾಸಿಟಿವಿಟಿ ಎಲ್ಲ ಸೇರಿದಾಗ ಮಾತ್ರ ನಾವು ಹೆಲ್ದಿ ಆಗಲಿಕ್ಕೆ ಸಾಧ್ಯ. And I am very sure ನೀವು ತುಂಬ ಬೇಗ ಹುಷಾರಾಗ್ತೀರಾ ಅಂತ ಅಂದೆ.
ಅಂದರೆ ವಿಲ್ ಪವರ್ಗೆ ನಿಮ್ಮದು ಪಾತ್ರ ತುಂಬ ಇದೆ. Because ನನ್ನ will power, because ನೀವೇ ಹೇಳ್ದಂಗೆ ಆಯುರ್ವೇದಿಕ್ ಟೆಕ್ಸ್ಟ್ ಬುಕ್ಕಲ್ಲೇ ಇದೆ ಈ ಥರ ಕಾಯಿಲೆಗೆ ಹೇಗೆ ಆ ಪೇಷಂಟ್ಗೆ ಅನುಭವ ಆಗುತ್ತೆ ಅಂತ ನೀವೊಂದು ಕೋಟ್ ಹೇಳಿದ್ರಿ. ಅದು ಕೇಳಿ ನನಗೆ ಆ್ಯಕ್ಚುಲಿ ರೋಮಾಂಚನ ಆಯಿತು. ಅವತ್ತು ಫುಲ್ ದಿವಸ ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ.
ಹ್ಞೂ
ನಮ್ಮ ಪೂರ್ವಜರು ಎಷ್ಟು ಚೆನ್ನಾಗಿ ಅರ್ಥಕೊಂಡು ಬರೆದು ಬಿಟ್ಟಿದ್ದಾರೆ ಎಲ್ಲಾನು.
ಅದೇ ಈ ಹೌದು.
ನಾನಿವಾಗ ಜರ್ಮನಿಯಲ್ಲಿ ಇದು ಡಯಾಗ್ನೋಸ್ ಮೂರು ತಿಂಗಳ ಹಿಂದೆನೇ ಆಗಿದ್ದು. ಸೊ ಮೂರು ತಿಂಗಳ ಹಿಂದೆ ನಾನು ನಿನ್ನೆ ಚೆನ್ನಾಗಿದ್ದೆ, ಇವತ್ತು ಹೀಗಾಗ್ಬಿಟ್ಟಿದ್ದೀನಿ ಅಂತ ತಲೆ ಎಲ್ಲ ಕೆಡಿಸ್ಕೊಂಡು ಯೂಟ್ಯೂಬಲ್ಲಿ ಹುಡ್ಕೋದು ವೀಡಿಯೋನ, ಯಾರು ಈ ಥರ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ, ಅವ್ರದ್ದೇನಾದರೂ ವೀಡಿಯೋ ಸಿಗುತ್ತಾ ಅಂತ ತುಂಬ ಹುಡುಕ್ತಾ ಇದ್ದೆ.
ಹ್ಞೂ
ಆ ಥರ ಎಷ್ಟೊಂದು ಸಾಧಕರು ಕೆಲವೊಂದು ವೀಡಿಯೋ ಮಾಡಿ ನಾವು ಇದರಿಂದ ಹೊರಗಡೆ ಬಂದಿದ್ದೀವಿ ಅಂತ ಕೆಲವರು ಹೇಳಿದಾಗ ಸ್ವಲ್ಪ ಸಮಾಧಾನ ಆಗ್ತಾ ಇತ್ತು.
ಹ್ಞೂ ಧೈರ್ಯ ಬರೋದು. ಹ್ಞೂ
ಆ್ಯಂಡ್ ಇಂಗ್ಲೀಷ್ ಮೆಡಿಸನಲ್ಲಿ ಇದಕ್ಕೆ ಅಲ್ಲಿ ಹೋಗಿ ಕೇಳಿದಾಗ there is no cure for it, this is life long ಅಂತ ಹೇಳಿದಾಗ ನಮ್ಮ ತಲೆಯಲ್ಲಿ ಫುಲ್ಲು ಇಮೋಷ್ನಲ್ ಎಲ್ಲ ಟರ್ಮಾಯಿಲ್ ಆಗಿ ಆ್ಯಂಡ್ ಪ್ಲಸ್ ಪೇನ್ಸ್ ಬೇರೆ.
ಹೌದು,
ಆ್ಯಂಡ್ ನನ್ನ ಕಂಡೀಷನಲ್ಲಿ ಅಕ್ಯೂಟ್ ಫಸ್ಟ್ ತ್ರೀ ಮಂತ್ಸಲ್ಲೇ ಕ್ರಾನಿಕ್ ಆಗೋಯ್ತು, ಏನು ಮೂವೇ ಮಾಡೋಕ್ಕಾಗಲ್ಲ ಆ ಥರ ಆಗೋಗಿ ನಾನು ಓಕೆ ನನ್ನ ಲೈಫ್ ಇಷ್ಟೇನಾ ಅಂತ ಅಂದ್ಕೊಳ್ಳುವಾಗ Ayurveda ಇದರಲ್ಲಿ ಇದಕ್ಕೆ ಪರಿಹಾರ ಇದೆ ಅಂತ ಹುಡುಕಿದಾಗ ನಿಮ್ಮ ವಿಡಿಯೋನೇ ಎಷ್ಟೊಂದು ನೋಡಿದ್ದೀನಿ ನಾನು.
ಕರೆಕ್ಟ್. ಹ್ಞೂ ನಿಜ,
ರುಮಟಾಯ್ಡ್ ಆರ್ಥರೈಟಿಸ್ ಬಗ್ಗೆ ನೀವು ಹೇಳಿರೋದು, ಹೇಗೆ ಅದಕ್ಕೆ Panchakarma ಚಿಕಿತ್ಸೆ ಇದೆ ಅಂತ ಅದೆಲ್ಲ ನೋಡಿದಾಗ ನಮಗೆ ಒಂಚೂರು ಎಲ್ಲೋ ಒಂದು ಕಡೆ ಹೋಪ್ ಬರುತ್ತೆ, ಓ ಹೌದಲ್ವಾ, ಯಾಕೆ ಟ್ರೈ ಮಾಡಬಾರ್ದು, ನಮ್ಮದೇ Ayurveda ಅಂತ.
ಕರೆಕ್ಟ್.
ಆ್ಯಂಡ್ ನೀವು ಆ ಕೋಟ್ ಹೇಳಿದ್ರಲ್ಲ ಸಂಸ್ಕೃತದಲ್ಲಿ, ಅದು ಕೇಳಿ ಅಂತೂ ರೋಮಾಂಚನ ಆಯಿತು.
ವೃಶ್ಚಿಕದಂಶವತ್, ಹೌದು
ಓ ಹೇಗೆ ಅಷ್ಟು ಡೀಟೇಲ್ ಆಗಿ ನಮ್ಮ ಪೂರ್ವಜರು ಆ ಥರ ಬರೆದ್ಬಿಟ್ಟಿದ್ದಾರೆ, ಹೇಗೆ ಫೀಲ್ ಆಗುತ್ತೆ.
ಹೌದು. ಅಂದರೆ ಪೇನ್ ಇಂಟೆನ್ಸಿಟಿ ಕೂಡ ಬರೆದಿದ್ದಾರೆ ಅಂತ.
ಹ್ಮ್
Not just ಈಗ ಹಾಂ ಪೇನ್ ಇರತ್ತೆ ಇಲ್ಲ ಅಂತ ಅಷ್ಟೇ ಅಲ್ಲ, ಪೇನ್ ಇಂಟೆನ್ಸಿಟಿ. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ಈ Ayurveda ಟೆಕ್ಸ್ಟ್ ಬುಕ್ ಅಂತಂದರೆ ಎಷ್ಟೊಂದು ಜನ ಹೇಳ್ತಾರೆ ಈಗೆಲ್ಲ ಋಷಿಗಳು ತಪಸ್ ಮಾಡಿ ಏನೋ ಅವರು ಕಂಡ್ಕೊಂಡ್ರು ಅಂತ. ಬಟ್ ನಾವು ಸೈಂಟಿಫಿಕ್ ಬ್ಯಾಕ್ಗ್ರೌಂಡಿಂದ ಮಾತಾಡೋದಾದರೆ ಇದು ಸುಮ್ಮನೆ ಯಾರೋ ಒಬ್ಬರಿಗೆ ಕಣ್ಣಿಗೆ ಕಂಡು ಬರೆದಿದ್ದು ಅಂತ ಅಲ್ಲ.
ಎಷ್ಟೋ ತಲೆಮಾರುಗಳ ಕಾಲ ಎಷ್ಟೋ ಜನರ ಮೇಲೆ ಅದು ಸ್ಟಡೀಸ್ ಆಗಿ ಬರೆದಿರೋಂಥ ರಿಸರ್ಚ್ ಆರ್ಟಿಕಲ್ಸ್ಗಳು ಇವು ಅಂತ. ಹಾಗಾಗಿ ಇವತ್ತಿಗೂ ಇದನ್ನು ಯಾರಿಗೂ ಸುಳ್ಳು ಅಥವಾ ತಪ್ಪು ಅಂತ ಪ್ರೂವ್ ಮಾಡೋಕ್ಕಾಗ್ತಿರ್ಲಿಲ್ಲ. Because ಈಗ ಒಂದು ಚಿಕ್ಕ, ಈಗ ನೋಡಿ, ಒಂದು ತೌಸಂಡ್ ಪಾಪ್ಯುಲೇಷನ್ ಮೇಲೋ, ಒಂದು ಲಕ್ಷ ಪಾಪ್ಯುಲೇಷನ್ ಮೇಲೋ, ಇವನ್ ಒಂದು ಕೋಟಿ ಪಾಪ್ಯುಲೇಷನ್ ಮೇಲೆ ಸ್ಟಡಿ ಮಾಡಿದಂತಹ ಎಷ್ಟೋ ರಿಸರ್ಚ್ ಆರ್ಟಿಕಲ್ಗಳು ಇಲ್ಲ ಇದು ರಾಂಗ್ ಅಂತ ಪ್ರೂವ್ ಆಗ್ತಿದೆ. ಬಟ್ ಈ Ayurveda ಅನ್ನೋದು ಇವತ್ತಿಗೂ ಯಾಕೆ ಸಸ್ಟೈನ್ ಆಗಿದೆ ಅಂತಂದರೆ, ಇದು ಎಷ್ಟೋ ತಲೆಮಾರುಗಳಲ್ಲಿ ಎಷ್ಟೋ ಮಿಲಿಯನ್ ಪೀಪಲಲ್ಲಿ ಟೈಮ್ ಟೆಸ್ಟೆಡ್ ರಿಪೋರ್ಟ್ಗಳು ಅಥವಾ ಈ ಒಂದು ಆರ್ಟಿಕಲ್ಸ್ಗಳು ಅಂತ ನಾವು ಹೇಳ್ಬೋದು. ಸೊ Ayurveda ಟೆಕ್ಸ್ಟ್ ಬುಕ್ ಅನ್ನೋದು ಇದು ಯಾರೋ ಒಬ್ಬರು ಬರೆದಿದ್ದಲ್ಲ. ಈಗ ಚರಕ ಸಂಹಿತೆ, ಸುಶ್ರುತ ಸಂಹಿತೆ ಯಾವುದೇ ತೊಗೊಂಡ್ರು ಅಲ್ಲಿ ಆ ಸಂಹಿತೆ ಬಗ್ಗೆ ನಾವು ಆಳವಾಗಿ ಈಗ ಹೇಳೋದು ಚರಕ ಸಂಹಿತೆ ಅಂತ, ಆದರೆ ಅಲ್ಲಿ ಹೆಸರುಗಳನ್ನ ನೋಡಿದಾಗ ಅಲ್ಲಿ ತುಂಬ ಜನರ ಹೆಸರಿದೆ. ಅಂದರೆ ಆ ಎಲ್ಲರದು ಒಂದು ಕಲೆಕ್ಟಿವ್ ಇನ್ಫಾರ್ಮೇಷನ್ ಇದು ಅಂತ ಎಷ್ಟೋ ತಲೆಮಾರುಗಳಲ್ಲಿ ಇದರ ಸ್ಟಡಿ ಆಗಿ ಫೈನಲ್ ಒಂದು ಕನ್ಕ್ಲೂಷನ್ ಬಂದಿದ್ದನ್ನು ಸಂಹಿತೆ ಅಂತ ಬಂದು ಅದನ್ನು ಅಧ್ಯಯನ ಮಾಡ್ತಾ ಇರುವಂಥದ್ದು. ಹಾಗಾಗಿ ನನಗೂ ಅಷ್ಟೇ ದಿನದಿಂದ ದಿನಕ್ಕೆ ನಮ್ಮ ಸೈನ್ಸ್ ಮೇಲೆ ಇನ್ನೂ ಪ್ರೌಡ್ ಫೀಲ್ ಆಗೋದು ಯಾಕೆ ಅಂತಂದರೆ, ಇಂಥದ್ದೆಲ್ಲ ಪಾಸಿಬಿಲಿಟಿ ಇದ್ದಾಗ ನಾವು ಅದನ್ನು ಎಷ್ಟು ಮ್ಯಾಕ್ಸಿಮಮ್ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಏನು ಕೊಡೋಕ್ಕಾಗತ್ತೆ ಅದನ್ನ ಕೊಡಲೇಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಆ್ಯಂಡ್ ಓವರ್ ಆಲ್ ನಿಮಗೆ ಸಸ್ಯ ಸಂಜೀವಿನಿ ಇಷ್ಟ ಆಯಿತು ಅನ್ನೋದು ಕೇಳಿ ತುಂಬ ತುಂಬ ಖುಷಿ ಆಯಿತು.
ಸೊ ಯಾ, ಹೌದು, ಆ್ಯಕ್ಚುಲಿ
ಆ್ಯಂಡ್ ಈ ವಿಡಿಯೋ ನಾವು ಮಾಡ್ತಾ ಇರೋದು ಯಾಕೆ ಅಂತಂದರೆ, ತುಂಬ ಜನ ಇದೇ ಪೇನ್ಫುಲ್ ಕಂಡೀಷನ್ಸಲ್ಲಿ ಇರ್ತಾರೆ. ನಾವು ಹೇಳ್ತಿರೋದು ಇಲ್ಲೇ ಬನ್ನಿ ಅಂತಾನೂ ಅಲ್ಲ, because ಏನು ಹೇಳ್ತಿದ್ದೀವಿ ಅಂತಂದರೆ ಇದಕ್ಕೊಂದು ಹೋಪ್ ಇದೆ, ಇದಕ್ಕಿಂತ ನೀವು ಹೊರಬರಲಿಕ್ಕೆ ಸಾಧ್ಯ ಇದೆ. ಯಾಕಂದರೆ ಕಂಪ್ಲೀಟ್ಲಿ ಒಂದು ಕಡೆ ನಿಮ್ಮ ಬಾಡಿ ಸ್ಟಿಫ್ನೆಸ್ ನಿಮ್ಮನ್ನು ಇಮ್ಮೊಬೈಲ್ ಮಾಡಿದ್ರೆ, ಇನ್ನೊಂದು ಕಡೆ ಓ ಇಟ್ಸ್ ಇದು ಕ್ಯೂರೇಬಲ್ಲೇ ಅಲ್ಲ, ಇದು ಆಟೋ ಇಮ್ಯೂನ್, ಹಾಗಾಗಿ ನಿಮ್ಗೆ ಇನ್ನೂ ಜೀವನ ಪೂರ್ತಿ ಇರುತ್ತೆ, ಈ ಎಲ್ಲ ಥಾಟ್ಸ್ಗಳು ನಿಮ್ಮ ಇಮೋಷ್ನಲಿ ಕೂಡ ನಿಮ್ಮನ್ನು ಇಮ್ಮೊಬೈಲ್ ಮಾಡಿಬಿಡುತ್ತೆ. ಹಾಗಾಗಿ ಆ ಇಮೋಷ್ನಲ್ ಇಮ್ಮೊಬಿಲಿಟಿನಾದರೂ ಅಟ್ಲೀಸ್ಟ್ ನೀವು ತಡೆ ಇಟ್ಕೊಳ್ಳಿ, ಫಿಸಿಕಲ್ ಇಮ್ಮೊಬಿಲಿಟಿಯನ್ನು ನಾವು ಚಿಕಿತ್ಸೆಯ ಮೂಲಕ ಅದನ್ನ ಸರಿ ಮಾಡ್ಬೋದು. ಹಾಗಾಗಿ ಆ ಉದ್ದೇಶಕ್ಕಾಗಿ ಇದು ಮಾಡ್ತಾ ಇರೋದೇ ಹೊರತಾಗಿ ಇದು ಯಾವುದು ಸ್ಪಾನ್ಸರ್ಡ್ ವಿಡಿಯೋ ಅಂತೂ ಖಂಡಿತವಾಗಿ ಅಲ್ಲ.
ಖಂಡಿತ ಅಲ್ವೇ ಅಲ್ಲ. ಯಾಕಂದರೆ ಇಲ್ಲಿ ನಾನೇ ಕೇಳ್ತಾ ಇದ್ದೆ ಡಾಕ್ಟರ್ಸ್ನ, ಪ್ಲೀಸ್ ಮಾಡಿ ಇದ್ರ ಬಗ್ಗೆ ಜನರಿಗೆ ಗೊತ್ತಾಗಲಿ, ಇನ್ನೂ ಹೆಚ್ಚು ಜನರು ಈ ಥರ ಸಡನ್ನಾಗಿ ಆದ ತಕ್ಷಣ ಏನು ಮಾಡೋದು ಅಂತ ಕನ್ಫ್ಯೂಸ್ ಆಗದೆ ಈ ಥರ ಒಳ್ಳೆ ಸೆಂಟರ್ಗೆ ನಾನು ಹೇಳ್ತೀನಿ ಇಲ್ಲೇ ಬನ್ನಿ ಅಂತ, ನೀವು ಎಲ್ಲಾದರೂ ಹೋಗಿ ಅಂತೀರಾ.
ಹ್ಮ್.
ಬಟ್ ಯಾಕೆ ಅಂದರೆ ಆಯುರ್ವೇದದಲ್ಲಿ ನಿಜವಾಗ್ಲೂ ಎಕ್ಸ್ಪರ್ಟ್ ಡಾಕ್ಟರ್ಸ್ ಅಂತ ಸಿಗೋದು ತುಂಬಾ ಕಡಿಮೆ ಅಂತ ನನಗನ್ಸುತ್ತೆ. ಯಾಕಂದರೆ ನಾಡಿ ಹಿಡ್ಕೊಂಡ ತಕ್ಷಣ ಪತಂಜಲಿಯ ಡಾಕ್ಟರು ಅವರು ಹೇಗೆ ಅನಲೈಸ್ ಮಾಡ್ತಾರೆ ಆ್ಯಂಡ್ ಹೇಗೆ ಅಪ್ರೋಚ್ ಮಾಡಿದ್ರು ನನ್ನ ಕೇಸಲ್ಲಿ ಅಂತ ನಾನೇ ನೋಡಿದಾಗ ನನಗೆ ಈ ಥರ ಈ ಕಾಲದಲ್ಲೂ ಯಂಗ್ ಡಾಕ್ಟರ್ಸು ಆ ಥರ ಇರೋದು ತುಂಬಾ ಕಷ್ಟ ಅಂತ ಅನಿಸುತ್ತೆ. ಮೋಸ್ಟ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಆದಮೇಲೆ ಆ ಥರ ಬರೋದು. ಬಟ್ ನಮ್ಮ ಡಾಕ್ಟರ್ಗೆ ಆಲ್ರೆಡಿ ಅಷ್ಟು ಎಕ್ಸ್ಪೀರಿಯನ್ಸ್.
ಬ್ಲೆಸ್ಸಿಂಗ್ಸ್ ಆಫ್ ದೈವರಾತ ಅವರಿಂದ. ಯಾಕಂದರೆ ಅದೊಂದು ಈ ಫ್ಯಾಮಿಲಿಯಲ್ಲಿ ಅದಿರೋದ್ರಿಂದ we are blessed, because ಬ್ರಹ್ಮರ್ಷಿ ದೈವರಾತರ ನಾಲ್ಕನೇ ತಲೆಮಾರು ಇದನ್ನು ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರೋದು. ಸೊ ಅದು ಒಂದು ನಮ್ಮ ಬ್ಲೆಸ್ಸಿಂಗ್ ಅದು.
ಖಂಡಿತ ನಾನು ಇಲ್ಲಿದ್ದಾಗಲೂ ಅದೇ ಅನ್ಕೋತಾ ಇದ್ದೆ, ಲೈಕ್ ಇಲ್ಲಿ ಡಿವೈನ್ ಪವರ್ ಇದೆ ಒಂದು, ನಿಜವಾಗ್ಲೂ ಇವರು ನಾಲ್ಕನೇ ತಲೆಮಾರು ಹೇಗೆ ಬದುಕ್ತಿದ್ದಾರೆ, great power comes with great responsibility ಥರನೇ ಬದುಕ್ತಿದ್ದಾರೆ. ಅಷ್ಟು ಡಿವೈನ್ ಪವರ್ ಇದೆ, ಪ್ಲಸ್ ಅವರು ಹಾಗೇನೆ ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನಾವೇ ಕಣ್ಣಾರ ನೋಡ್ತಾ ಇದ್ದೀವಿ ಇಲ್ಲಿ ಬಂದು. ಆ್ಯಂಡ್ ಹೇಗೆ ಪತಂಜಲಿ ಡಾಕ್ಟರ್ ಅಪ್ರೋಚ್ ಮಾಡಿದ್ರು ಇಲ್ಲಿ ಬಂದು, ಅವರು ತುಂಬ ನಿಂದು ಅವರೊಂದು ಮಾತು ಹೇಳಿದ್ರು, ನಿಂದು ಆರೆ ಕ್ಲಾಸಿಕಲ್ ಆರೆ ಅಲ್ಲ ಅಂತ.
ಹ್ಮ್
ನನಗೆ ಅವತ್ತೂ ಆ್ಯಕ್ಚುಲಿ ರೋಮಾಂಚನ ಆಯಿತು, ಯಾಕಂದರೆ ಈ ಮಾತನ್ನು ಯಾರು ಕರೆಕ್ಟಾಗಿ ಅನಲೈಸ್ ಮಾಡಿ ಹೇಳಿರೋದು ಯಾರು, I don't think so allopathy doctor would have done this ಅಂತ ನನಗೆ ಅನಿಸ್ತು.
ಹ್ಮ್
ಆ್ಯಂಡ್ ಅವ್ರು ಹೇಳಿದಾಗ ನನಗೆ ಹೌದಲ್ವಾ ಡಾಕ್ಟರ್, ನಮ್ಮ ಸಿಮ್ಟಮ್ಸೂ ಅಷ್ಟೇ, ಕ್ಲಾಸಿಕಲ್ ಆರೇಲೇ ಬೇರೆ ಥರ ಸಿಮ್ಟಮ್ಸ್ ಇರುತ್ತೆ, ನಂದು ಆರೇಲೇ ಬೇರೆ ಥರ ಸಿಮ್ಟಮ್ಸ್ ಇರುತ್ತೆ.
ಕರೆಕ್ಟ್.
ಅದನ್ನು ಅವರು ಕರೆಕ್ಟಾಗಿ ಹೇಳಿ ನಿನಗೆ ಕ್ಲಾಸಿಕಲ್ ಆರೆ ಅಲ್ಲ, ನಿಂದು ಬ್ಲಡ್ಡಲ್ಲೂ ಪ್ರಾಬ್ಲಮ್ ಇರುತ್ತೆ ಅಂತ ಹೇಳಿದಾಗ ನನಗೆ ನಿಜವಾಗ್ಲೂ ಅಪ್ಪ ದೇವ್ರೆ, thank you so much, ಈ ಜಾಗಕ್ಕೆ ಕಳಿಸಿದ್ಯಾ ನನ್ನ. ಆ್ಯಂಡ್ ಎಷ್ಟು ಡಾಕ್ಟರ್ಸ್ ನೀವಿಬ್ಬರೂ, ನೀವು ಹೇಳಿದ್ರಲ್ಲ ನಂದು will power ಅಂತ, ಅದರಲ್ಲಿ ಅರ್ಧ ಪರ್ಸೆಂಟ್ ನಿಮ್ಮದೇ ಪ್ರೋತ್ಸಾಹ ಅಂತ ಹೇಳಬೇಕು. ಯಾಕಂದರೆ ನೀವು ಆ ಥರ ನಮಗೆ ಶಕ್ತಿ ಕೊಡ್ತೀರಾ, ನಾನು ಇದನ್ನು ಕ್ಯೂರ್ ಮಾಡ್ತೀನಿ ಅಂತ.
ಹ್ಮ್
ಪತಂಜಲಿ ಅವರು ಅಷ್ಟೇ, ಆಗತ್ತೆ ಮಾಡ್ಕೊಡೋಣ, ಇದರಿಂದ ಬರ್ತೀರಾ ಹೊರಗೆ, ನೀವು ಅಷ್ಟೇ you will come out of it ಅಂತ ಹೇಳಿದಾಗಲೇ ಅರ್ಧ ನಮಗೆ ಹೌದಲ್ವಾ, I will come out of it, ಏನು ದೊಡ್ಡದು ಇದು ಅಂತ ಅಲ್ಲೇ ಅರ್ಧ ಪವರ್ ಬಂದ್ಬಿಡುತ್ತೆ.
ಹೌದು.
ಇನ್ನು ನಮ್ಮದು ಒಂದಷ್ಟು ಪ್ರಯತ್ನ, will power.
And ಇಲ್ಲಿಯ ಚಟುವಟಿಕೆಗಳು, ನಾವು ಬೀಚ್ ಸೈಡ್ ಇದೆಲ್ಲ ಹೋಗಿದ್ದು ಹೇಗೆ ಅನಿಸ್ತು ನಿಮಗೆ?
ಹೌದು, ಓ ಅದಂತೂ ತುಂಬಾನೇ ಚೆನ್ನಾಗಾಯ್ತು. ನಾನು ಅನ್ಕೊಂಡೇ ಇರಲಿಲ್ಲ ನಾನು ಈ ಪರಿಸ್ಥಿತಿಯಲ್ಲಿ ಬೀಚ್ ಹತ್ರ ಹೋಗೋಕ್ಕೆ ಆಗುತ್ತೆ ಅಂತ. ನೀವು ಆ್ಯಕ್ಚುಲಿ ತುಂಬ thanks ನಿಮ್ಮಿಬ್ರಿಗೂ ನನ್ನ ಅಲ್ಲಿ ಕರ್ಕೊಂಡು ಹೋಗಿದ್ದಕ್ಕೆ.
ಯಾಕಂದರೆ ಎಷ್ಟೋ ಇಮೋಷ್ನಲ್ ಕೂಡ ಕ್ಲೆನ್ಸಿಂಗ್ ಆಗತ್ತಲ್ವಾ.
ಹ್ಮ್
ಇಲ್ಲಿ ನಾವು ಹೊರಗಿನ ಈ ಚಟುವಟಿಕೆ ಅನ್ನುವಂಥದ್ದು ಅದು ನಾವು ತುಂಬ ಸ್ಟ್ರಿಕ್ಟ್ ಆಯ್ತಾ. ಈ ವಿಡಿಯೋ ನೋಡ್ಕೊಂಡು ನಾವು ಬಂದಾಗೆಲ್ಲ ಬೀಚಿಗೆ ಹೋಗ್ತೀವಿ ಅಂತ ಅಂದ್ಕೋಬೇಡಿ. ಅವರು ಮೂವತ್ತು ದಿನ ಇದ್ದದ್ರಲ್ಲಿ ಲಾಸ್ಟ್ ಡೇ ನಾವು ಅದನ್ನು ಅವರಿಗೆ ಕರ್ಕೊಂಡು ಹೋಗಿರೋದು. ನಾವಿಲ್ಲಿ ಬಾಕಿ ದಿನ ಎಲ್ಲ ಸ್ಟ್ರಿಕ್ಟಾಗಿ ನಾವು ಹೇಳಿರೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಫಾಲೋ ಮಾಡಲೇಬೇಕಾಗತ್ತೆ. ಆ್ಯಂಡ್ ಇದನ್ನು ಇವರಿಗೆ ಕರ್ಕೊಂಡು ಹೋಗಲಿಕ್ಕೆ ಕಾರಣ ಕೂಡ ಅದೊಂದು ಇಮೋಷ್ನಲ್ ಕ್ಲೆನ್ಸಿಂಗಿಗೋಸ್ಕರ. Because ನಾವು ಈ ಥರ ರೋಗ ಬಂದಾಗ, ಸಮಸ್ಯೆಗಳು ಬಂದಾಗ ಬಹುಶಃ ವಿಡಿಯೋ ನೋಡೋರು ರಿಲೇಟ್ ಮಾಡ್ಕೋಬೋದು. ನಮ್ಮಲ್ಲಿ ಒಂಚೂರು ಏನೋ ಒಂದು ಗಂಟಲಿ ಆಚೆ ಈಚೆ ಆದ್ರೇ ನಮಗೆ ತಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಇಡೀ ದೇಹದಲ್ಲಿ ಎಲ್ಲ ಕಡೆ ಪೇನ್ ಆ್ಯಂಡ್ ಸ್ಟಿಫ್ನೆಸ್ ಇದ್ದಾಗ ಇಮೋಷ್ನಲಿ ಕೂಡ ನಮ್ಮನ್ನು ತುಂಬ ಕುಗ್ಗಿಸ್ಬಿಡುತ್ತೆ. ಎಷ್ಟೇ ನಾವು ಹೊರಗೆ ಬರ್ಬೋದು ಅಂತ ಅಂದ್ಕೊಂಡ್ರು ಮತ್ತೆ ಮತ್ತೆ ನಿಮ್ಮದೇ ಇಮೋಷನ್ಸ್ ನಿಮ್ಮನ್ನು ಕುಗ್ಗಿಸ್ತಿರತ್ತೆ. ಇಲ್ಲ, ನೀನು ಹೊರಗೆ ಬರಲ್ಲ, ನಿನ್ನ ಜೀವನ ಇಷ್ಟೇ ಅಂತ ನಮ್ಮ ಮನಸ್ಸೇ ನಮಗೆ ಕುಗ್ಗಿಸ್ತಾ ಇರುತ್ತೆ. ಸೊ ಈ ರೀತಿಯಾಗಿ ನಾವು ಪ್ರಕೃತಿಯ ಜೊತೆಯಲ್ಲಿ ನಮ್ಮನ್ನು ನಾವು ಇನ್ವಾಲ್ವ್ ಮಾಡಿಕೊಂಡಾಗ, ಅದರಲ್ಲೂ ಆ ಸಮುದ್ರದ ಅಲೆಗಳು, ಆ ನೀರು, ಆ ಮರಳು, ಆ ಚಂದ್ರನ ನಿನ್ನೆ ಬೆಳದಿಂಗಳು, ಸೊ ಈ ರೀತಿಯ ಒಂದು ವಾತಾವರಣ ಎಲ್ಲ ಏನು ಮಾಡುತ್ತೆ, ನಮ್ಮನ್ನು ರಿಜುವಿನೇಟ್ ಮಾಡುತ್ತೆ. ಮತ್ತು ನೋಡಿ, ಆ ನೀರಿನಲ್ಲಿ ನೀವು ನಿಂತು ತುಂಬ ಮುಂದೆವರೆಗೆ ಬಂದಿದ್ರಿ ನೀವು, ಆ ಸ್ಪ್ಲ್ಯಾಶ್ ಬಂದಾಗ ಆ ಕ್ಷಣಕ್ಕೆ ನಿಮ್ಗೆ ಏನೂ ನೆನಪಿರಲ್ಲ ಅಂತ. ಈಗ ಎಲ್ಲಿ ಸ್ಟಿಫ್ನೆಸ್ ಇದೆ, ಎಲ್ಲಿ ಪೇನ್ ಇದೆ, ಆ ಕ್ಷಣಕ್ಕೆ ಅದೇನೂ ನೆನಪಿಲ್ಲ.
ಆಗಲೂ ಕೂಡ ದೇಹ ಅದೇ, ಆಗಲೂ ಕೂಡ ಮಸಲ್ಸ್ ಅದೇ, ಆದರೆ ಆ ಕ್ಷಣದಲ್ಲಿ ನಾವು ಆ ಪ್ರೆಸೆಂಟ್ ಮೂಮೆಂಟ್ ಬಿಟ್ಟು ಆ ನೋವು ಹಿಂದಿಂದು ಮುಂದಿಂದು ನಮ್ಮ ತಲೆಯಲ್ಲೇ ಇರಲ್ಲ. ಹಾಗಾಗಿ ನಾವು ಅಷ್ಟು ಒಂದು ರಿಲ್ಯಾಕ್ಸ್ಡ್ ಫೀಲನ್ನು ಮಾಡುವಂಥದ್ದು. ಸೊ ನನ್ನ ಸಜೆಷನ್ ಏನಂತಂದರೆ, ನಾವು ಪ್ರತಿಯೊಬ್ಬರು ಪ್ರತಿ ಮೂಮೆಂಟ್ ಹಾಗಿರಬೇಕು ಅಂತ. ಯಾವುದೋ ಒಂದು ಸ್ಪ್ಲ್ಯಾಶ್ ಬಂದೇ ಹಾಗಾಗಬೇಕಂತಿಲ್ಲ, ನಾವೇ ಅದನ್ನು ನಮ್ಮಲ್ಲಿ ಬಿಲ್ಡ್ ಮಾಡ್ಕೋಬೇಕು. ಪ್ರತಿ ಮೊಮೆಂಟಲ್ಲಿ ಇರಬೇಕು, pain or pleasure, live it completely ಅಂತ. ಆಗ ಅದು ಶಕ್ತಿಯನ್ನು ಕೊಡತ್ತೆ ಅಂತ. ಹ್ಞೂ
ಹೌದು, ಆ್ಯಕ್ಚುಲಿ ನಾನು ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಒಂದು ಬಾಟಲ್ ಕ್ಯಾಪ್ ಹೀಗೆ ಟರ್ನ್ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ
ಆ್ಯಂಡ್ ರಿಸ್ಟು ಅಷ್ಟೇ, ಇಲ್ಲಿ ತನಕ ಹೋಗಿ ತಲೆ ಬಾಚ್ಕೊಳ್ಳೋದು ಅದು ಆಗ್ತಾ ಇರಲಿಲ್ಲ.
ಹ್ಞೂ
ಸೊ ಇಲ್ಲಿ ಬಂದು ಸ್ವಲ್ಪ ಸ್ವಲ್ಪ ಮೂಮೆಂಟ್ಸು ಇದೆಲ್ಲ ಸ್ವಲ್ಪ ಸ್ಟಿಫ್ನೆಸ್ಸು, ಆಮೇಲೆ ತುಂಬ ಸ್ವೆಲ್ಲಿಂಗ್, ಇಷ್ಟಿಷ್ಟು ದಪ್ಪ ದಪ್ಪ ಸ್ವೆಲ್ಲಿಂಗ್ ಆಗಿತ್ತು ಕಾಲಲ್ಲಿ, ಅದೆಲ್ಲ ಕಡಿಮೆ ಆಗಿದೆ.
ಹೌದು, ನಿಜ, ಹೌದು. ಇದು ನಾವು it's much better.
ನಾವು I am really very happy. Swelling ಕಡಿಮೆ ಆಗಿದೆ, ಪೇನ್ಸ್ ಎಲ್ಲ I am able to manage. And ಈಗ ನೀವು ಪರಿಹಾರ ಕಾಲ ಅಂತ ಹೇಳ್ಕೊಟ್ಟಿದ್ದೀರಾ ನಮಗೆ, ಆಗ ಪರಿಹಾರ ಕಾಲದಲ್ಲಿ also I will cure myself ಅಂತ.
Yes, definitely. And ನಾವು ವೀಕ್ಷಕರಿಗೆ ಇನ್ನೊಂದು ಏನು ಆಶ್ವಾಸನೆ ಕೊಡೋದಂತಂದರೆ, in coming days as soon as possible ನಾವು ಮತ್ತೆ ಇವ್ರ ಜೊತೆ ವಿಡಿಯೋ ಮಾಡ್ತೀವಿ, ಇನ್ನಷ್ಟು ಬೆಟರ್ ಆಗಿರೋದು, ಇನ್ನಷ್ಟು ನಾವು ರಿಕವರಿ ಆಗಿರೋದು. Because I want to see it and I want to show it to you people also, because ನಂಗೆ ಗೊತ್ತು ಇಂಥದ್ದೆಲ್ಲ ರೋಗಗಳು ಬಂದಾಗ ಎಷ್ಟು ಕುಗ್ಸತ್ತೆ ಅನ್ನೋವಂಥದ್ದು. ಸೊ ನಾನು ಹೃದಯದ ಅಂತರಾಳದಿಂದ I am blessing you the abundance that you should recover, and ಆಗತ್ತೆ, there is no doubt in it, ಆಯಿತಾ?
Yes, definitely.
And yeah, thank you so much for sharing your experience.
ನಾವು
That means a lot. ಯಾಕಂತಂದರೆ ಎಲ್ಲರೂ ಎಷ್ಟೊಂದು ಜನಕ್ಕೆ ಈಗ ವೀಡಿಯೋನೂ ನೋಡಿ ಬಂದುಬಿಡ್ತೀವಿ, ಬಂದಮೇಲೆ ಏನು ಅನ್ನೋ ಕ್ವಶನ್ ಮಾರ್ಕ್ ಇರುತ್ತೆ.
ಹ್ಮ್
ಅಂಥದ್ರಲ್ಲಿ ಇಲ್ಲೇ ಇಷ್ಟು ದಿನ ಉಳಿದು ನೀವು ಈ ಮಾತು ಹೇಳಿದಾಗ ಬಹುಶಃ ಅವರಿಗೂ ಒಂದು ಧೈರ್ಯ ಸಿಗತ್ತೆ, ಓ ಇಲ್ಲ ನಿಜಕ್ಕೂ ಏನೋ ಇದೆ ಅಂತ.
ಹೌದು, ಆ್ಯಕ್ಚುಲಿ ಹ್ಮ್ Panchakarma ಅಂದರೆ ನಾನು ಆ್ಯಕ್ಚುಲಿ ವಿಡಿಯೋಸ್ ಎಲ್ಲ ನೋಡಿ ಬರೀ ವಿರೇಚನ ಇದೇ ಐದು ಕ ಪಂಚಕರ್ಮನೇ ಇರುತ್ತೆ ಅಂತ ಅಂದ್ಕೊಂಡಿದ್ದೆ.
ಯಾಕಂದರೆ ಇವಾಗಿನ ಸೋಷಿಯಲ್ ಮೀಡಿಯಾ ಅನ್ನೋದು ಅಲ್ವಾ? ಹ್ಞೂ
ಬಟ್ ಇಲ್ಲಿ ಬಂದಾಗ ಅದರದ್ದು ಉಪಕರ್ಮಗಳು ಎಷ್ಟೊಂದಿದೆ ಆ್ಯಂಡ್ ನೀವೆಷ್ಟು ಡೀಟೇಲ್ ಆಗಿ ಅದನ್ನೆಲ್ಲ ಮಾಡ್ತಾ ಇದ್ದೀರಾ ಅಂತೆಲ್ಲ ಗೊತ್ತಾದಾಗ, ಓ ಅಪ್ಪ, ಇದು ಬರೀ Panchakarma ಅಂತ ಹೇಳೋದಲ್ಲ, ಪಂಚಕರ್ಮಕ್ಕೆ ರಿಲೇಟೆಡ್ ತುಂಬ ಉಪಕರ್ಮಗಳಿದೆ.
ಹೌದು, ಕರೆಕ್ಟ್.
ಆ್ಯಂಡ್ ನಾವು ಎಷ್ಟೊಂದು
ಮತ್ತು ಎಷ್ಟೊಂದು ಇಲ್ಲಿ ಅಂದರೆ ನನ್ನ ಮಾವನವರು ಈಗ ಟ್ರೆಡಿಷ್ನಲ್ ವೈದ್ಯರಾಗಿರೋದ್ರಿಂದ ಎಷ್ಟೊಂದು ಟ್ರೆಡಿಷ್ನಲ್ ಹೀಲಿಂಗ್ ಮೆಥಡ್ಸಲ್ಲಿ ಬರುವಂಥ ಒಂದಿಷ್ಟು ಈ ಉಪಕರ್ಮಗಳು ಸೇರಿಕೊಂಡಿದೆ ಅದರಲ್ಲಿ. ಒಂದಿಷ್ಟೆಲ್ಲ ಹರ್ಬ್ಸ್ ಕಲೆಕ್ಷನ್ ಅವರಿಂದ ಕಲ್ತಿರೋದು ಆ್ಯಂಡ್ ಅವ್ರು ಹೇಳಿರೋ ಒಂದಿಷ್ಟು ಉಪಕರ್ಮಗಳು. ಹಾಗೆ ಹೇಗೆ ಈಗ ಕೇರಳ Panchakarma ಅಂತ ಅದರಲ್ಲಿ ಒಂದಿಷ್ಟು ಅಡಿಷ್ನಲ್ ಫಾರ್ಮ್ಯಾಟ್ಸ್ಗಳಿರುತ್ತೆ, ಹಾಗೆ ಸಸ್ಯ ಸಂಜೀವಿನಿಯಲ್ಲಿ ಈ ಒಂದು ಇದು ಫ್ಯಾಮಿಲಿ ಟ್ರೆಡಿಷನ್ನು ಇಲ್ಲಿ ಇರೋದ್ರಿಂದ ನನ್ನ ಮಾವನವರಿಗೂ ಆ ಶ್ರೇಯಸ್ ಹೋಗುತ್ತೆ. ಅವ್ರು ತುಂಬ ವರ್ಕ್ ಮಾಡಿದ್ದಾರೆ, like he practice for forty plus years. ಹಾಗೆ ಅವರನ್ನು ನೋಡಿದರೆ ಅನಿಸಲ್ಲ ಅಷ್ಟು ಸಿಂಪಲ್ ಆಗಿರ್ತಾರೆ, ಬಟ್ ಎಸ್ ಅವರು ಒಂದು ಎನ್ಸೈಕ್ಲೋಪೀಡಿಯಾ Ayurveda ಆ್ಯಂಡ್ ಈ ಒಂದು ಹೀಲಿಂಗ್ ಇದರಿದ್ದು. ಹಾಗೆ ಈ ಒಂದು ಕ್ರೆಡಿಟ್ ಅವರಿಗೆ ಕೂಡ ಹೋಗಬೇಕು. And yeah, once again thank you so much.
ಅವರು ಅಷ್ಟೇ ನಡೆದಾಡುವ ದೇವ್ರ ಥರ ಇದ್ದಾರೆ ಈ ಕ್ಯಾಂಪಸ್ಸಲ್ಲಿ. ಅವರು ಕಾಯಕವೇ ಕೈಲಾಸ ಅಂತ ಅವರನ್ನು ನೋಡಿದ್ರೇನೆ ಗೊತ್ತಾಗುತ್ತೆ, ದೇವ್ರ ಥರನೇ ಇಲ್ಲಿ ಓಡಾಡಿಕೊಂಡು ಅವ್ರ ಕಾಯಕ ಮಾಡಿಕೊಂಡು ಒಂದು ಸ್ವಲ್ಪನೂ ಕೂತಿರೋದೇ ನಾವು ನೋಡಿಲ್ಲ, ಆ ಥರ ಇದ್ದಾರೆ. ರಿಯಲಿ ಎಲ್ಲರೂ ಲಿವಿಂಗ್ ಎಕ್ಸಾಂಪಲ್ಸೇ ನೀವು ಹೇಳು ಹೇಳಬೇಕು ಅಂದರೆ. ಆ್ಯಂಡ್ ನನಗೆ ತುಂಬ ದೇವರನ್ನ ನಾನು ತುಂಬ thanks ಹೇಳಬೇಕು ಇಲ್ಲಿ ಕಳಿಸಿದ್ದಕ್ಕೆ. ಆ್ಯಂಡ್ ಬರೀ ನಂದು ಫಿಸಿಕಲ್ ಹೀಲಿಂಗ್ ಮಾತ್ರ ಅಲ್ಲ, ಇಮೋಷ್ನಲ್ ಹೀಲಿಂಗ್ ಅದೂ ನಾನು ನಿಮಗೆ ಬಂದಾಗಲೇ ಹೇಳಿದೆ, ನನಗೆ ಇಮೋಷ್ನಲ್ ಹೀಲಿಂಗು ಸ್ವಲ್ಪ ಆಗಬೇಕು ಅಂತ. ನಿಮ್ಮ ಹತ್ರ ಫೋನಲ್ಲಿ ಮಾತಾಡ್ದಾಗ್ಲೇ ನೀವು ಹೇಳಿದ್ರಿ ಬನ್ನಿ ಎಲ್ಲ ಮಾಡಿಕೊಡೋಣ, ಎಲ್ಲ ಸರಿ ಮಾಡಿಕೊಡೋಣ ಅಂತ. ಅಲ್ಲೇ ಅದೂ actually very important reason why I chose this ಅನಿಸುತ್ತೆ. ಆ್ಯಂಡ್ ಇಲ್ಲಿ ಬಂದು emotionally also I am better, physically also I am better, and I will definitely come out of it ಅಂತ ಅನಿಸುತ್ತೆ. ಆ್ಯಂಡ್ ಯಾರೇ ಆಗಲಿ ಆಟೋ ಇಮ್ಯೂನಲ್ಲಿ ಇದ್ದರೆ ಇಮಿಡಿಯೇಟಾಗಿ ಯಾರೂ ಯೋಚನೆ ಮಾಡಬೇಡಿ, ದಯವಿಟ್ಟು ಸ್ಟಾರ್ಟಿಂಗಲ್ಲೇ ಬಂದುಬಿಡಿ. ಈ ಥರ ಒಳ್ಳೆ ಸೆಂಟರಿಗೆ ಬಂದು ಸಸ್ಯ ಸಂಜೀವಿನಿಗೆ ಬನ್ನಿ ಅಂತ ನಾನು ಹೇಳ್ತೀನಿ. ಇಲ್ಲೇ ಬಂದು ನೀವು ಆದಷ್ಟು ಬೇಗ ಇದರಿಂದ ಹೊರಗಡೆ ಬರ್ಬೋದು. ಡಾಕ್ಟರ್ಸ್ ಇದ್ದಾರೆ, very very trained doctors. Please take use of these kind of facility. ಇಲ್ಲಿ ಬಂದಾಗ ನಿಮಗೆ ಏನೋ ಯೋಚನೆ ಮಾಡ್ಕೊಂಡು ಬಂದಿರ್ತೀರಾ. And definitely I tell you, I miss going, I don't want to go from here ಅಂತ ಹೇಳ್ಬೋದು. ಅಯ್ಯೋ ಇಲ್ಲಿಂದ ಹೋಗ್ಬೇಕಾ ಅಂತ ಆಲ್ರೆಡಿ ಕಣ್ಣೀರು ಎರಡು ನಿನ್ನೆಯಿಂದನೇ ಕಣ್ಣೀರು ಸ್ಟಾರ್ಟ್ ಆಗಿತ್ತು. ಸೊ ಅಷ್ಟು ಬೇಜಾರಾಗುತ್ತೆ. So we get attached to this place and ನಿಮ್ಮನ್ನ ನೋಡ್ತಾ ಇದ್ರೇ ದಿವಸ ಎಷ್ಟೊಂದು ಚೆನ್ನಾಗಿರುತ್ತೆ, ಮೇಡಮ್ ಮಾತಾಡ್ತಾ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರ ಪ್ಲೇಸಿಗೆ ಬಂದಿದ್ದು ನನಗೆ ನಿಜವಾಗ್ಲೂ ತುಂಬ thanks. And ನಿಮಗೆ ಹಾಗೂ ಡಾಕ್ಟರ್ ಪತಂಜಲಿ ಶರ್ಮಾಗೆ ತುಂಬ ತುಂಬ thanks, ಧನ್ಯವಾದಗಳು. ಆ್ಯಂಡ್ ಯಾ, ನಾವಿನ್ನ we will be in touch, ಇದು ಲಾಸ್ಟ್ ಅಲ್ಲ.
Yes, definitely. ಇಲ್ಲ, ಇಲ್ಲಿಂದ ಬಿಗಿನಿಂಗ್ ಇದು, ಇಲ್ಲಿಂದ ಬಿಗಿನಿಂಗ್ ಇದು.
ಆ್ಯಂಡ್ ಡೆಫಿನೆಟ್ಲಿ ಹ್ಞೂ ಫೈನಲ್ ವೀಡಿಯೋನು ಮಾಡೋಣ.
ಎಸ್, ಮಾಡೋದೇ ಇದೆ, ಮಾಡಲೇಬೇಕು. ಹೇಗೂ ಆಟೋಮ್ಯೂನ್ ಅಂದಾಗ ನಾವಲ್ಲಿ ರಿಪೀಟೆಡ್ Panchakarma ವನ್ನು ಸಜೆಸ್ಟ್ ಮಾಡಿರ್ತೀವಿ. ಸೊ ಇನ್ನು ಅಪ್ಕಮಿಂಗ್ ಇದು ದಿನಗಳಲ್ಲಿ ಕೂಡ ನಾವು ಖಂಡಿತ ಅಪ್ಡೇಟ್ ಮಾಡೋಣ ಇನ್ನೂ ಎಷ್ಟು ಬೆಟರ್ ಆಗಿದೆ ಅನ್ನೋದು. ಆ್ಯಂಡ್ ಎಲ್ರಿಗೂ ನಾನು ಹೇಳ್ತಾ ಇರೋದಷ್ಟೇ, ಈಗ ಇರೋ ಇಷ್ಟೊಂದು ಹಾಸ್ಪಿಟಲ್ಗಳಲ್ಲಿ ನೀವು ಹೇಳಿದಾಗೆ ಎಷ್ಟು ಶಾರ್ಟ್ ಲಿಸ್ಟ್ ಮಾಡಿದಲ್ಲಿ ಇರೋ ಎಷ್ಟೊಂದು ಎಕ್ಸ್ಪರ್ಟ್ ಡಾಕ್ಟರ್ಸ್ಗಳಲ್ಲಿ ನೀವು ಫೈನಲಿ ಇದನ್ನು ಚೂಸ್ ಮಾಡಿ ಬರ್ತಿದ್ದೀರಾ ಅಂತಂದರೆ ಇಲ್ಲಿ ಹೆಲ್ತ್ ಅಷ್ಟೇ ಅಲ್ಲ, ಅದರ ಬಿಯಾಂಡ್ ಇನ್ನೇನೋ ಒಂದಿಷ್ಟು ಡೆಸ್ಟಿನಿ ಇರುತ್ತೆ ಅಂತ. ಇಲ್ಲದಿದ್ದರೆ ಇರೋ ಇಷ್ಟೊಂದು ಆಪ್ಷನ್ಸ್ಗಳಲ್ಲಿ ಇದನ್ನೇ ಚೂಸ್ ಮಾಡೋಕ್ಕೆ ಸಾಧ್ಯತೆ ಕಡಿಮೆ. ಅಂದರೆ ಯಾವುದೋ ಜನ್ಮದ ಪುಣ್ಯ ಬಹುಶಃ ಅದು ನಿಮ್ಮನ್ನು ಇಲ್ಲಿಗೆ ಬ್ರಹ್ಮರ್ಷಿ ದೈವರಾತ್ರ ಜಾಗ ಅಂದರೆ ಇಲ್ಲಿ ನಾವು ನಾವಿದ್ದೀವಿ ಅಂತ ಅಲ್ಲ, ಬ್ರಹ್ಮರ್ಷಿ ದೈವರಾತ್ರ ಗೈಡೆನ್ಸಲ್ಲೇ ನಾವು ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋದು. ಆ್ಯಂಡ್ ಅವರ ಜಾಗಕ್ಕೆ ನಿಮ್ಮನ್ನು ಕರ್ಸ್ಕೊಳ್ಳಿಕ್ಕೆ ಯಾವುದೋ ಒಂದು ಪೂರ್ವಜನ್ಮಕೃತ ಒಂದು ಪುಣ್ಯವೇ ಕಾರಣ ಆಗಿರುತ್ತೆ. ಹಾಗೆ ಅದು ನಿಮ್ಗೆ ಇಲ್ಲಿ ಬಂದಾಗ ಫೀಲ್ ಆಗತ್ತೆ. ಇದನ್ನೆಲ್ಲ ಈಗ ನಾವು ಮಾತಾಡಿದಾಗ ಏನೋ ಹೇಳ್ತಿದ್ದಾರೆ ಅಂತ ಅನ್ನಿಸ್ಬೋದು, ಬಟ್ ಇದು ನೀವು ಇಲ್ಲಿ ಬಂದಾಗಲೇ ಅದು ಆ್ಯಕ್ಚುಲ್ ಆಗಿ ಫೀಲ್ ಆಗೋವಂಥದ್ದು. ಆ್ಯಂಡ್ ಆ ಅದು ಏನಿದೆ ಅಲ್ವಾ, ಅದು ಈ ನಿಮ್ಮ ಕೈ ನೋವು, ಕಾಲು ನೋವು, ಸೊಂಟ ನೋವು, ಡಯಾಬಿಟಿಸ್ಸು, ಥೈರಾಯ್ಡು, ಇದೆಲ್ಲದಕ್ಕಿಂತ ಬಿಯಾಂಡ್ ನಿಮಗೇನೋ ಒಂದು ಹೀಲಿಂಗ್ ಸಿಗತ್ತೆ. ನೀವು ಬಂದಿದ್ದು ಒಂದು ಸಮಸ್ಯೆಗಾದರೆ ನಿಮಗೆ ಇನ್ನೂ ಎಷ್ಟೋ ವಿಷಯಗಳಲ್ಲಿ ನಿಮಗೊಂದು ಸಪೋರ್ಟ್ ಸಿಸ್ಟಮ್ ಸಿಗತ್ತೆ ಆ್ಯಂಡ್ ಹೀಲಿಂಗ್ ಆಗತ್ತೆ. That is the beauty of the blessings ಅಂತ. ಅಂದರೆ ಈ ಗ್ರೇಸ್ ಇದ್ದಾಗ ಇಲ್ಲಿ ಗುರು ಹಿರಿಯರು ಅಂತ ಅಷ್ಟು ಅದಕ್ಕೆ ವ್ಯಾಲ್ಯೂ ಬಹುಶಃ ಕೊಟ್ಟಿದ್ದು ಯಾಕೆ ಅಂತ ಈಗ ನಮಗೆ ಅರ್ಥ ಆಗ್ತದೆ. ಇವತ್ತಿಗೂ ಈಗ ನಾವು ಸಸ್ಯ ಸಂಜೀವಿನಿಲಿ ಇಷ್ಟೊಂದು ಸಕ್ಸಸ್ ಸ್ಟೋರಿ ಕೊಡ್ತಿದ್ದೀವಿ ಅಂತಂದರೆ it's not just because of our knowledge ಅಂತ. ನಮ್ಮ ನಾಲೆಜ್ ಒಂದು ಭಾಗ ಆದರೆ ಅದರ ಜೊತೆಯಲ್ಲಿ ಗುರು ಹಿರಿಯರ ಆಶೀರ್ವಾದ, ಈ ಜಾಗದ ಒಂದು ಈ ಸ್ಥಳ ಮಹಿಮೆ, ಅದು ಗೋಕರ್ಣ ಆತ್ಮಲಿಂಗ ಇರೋ ಏಕೈಕ ಜಾಗ ಅಂತಂದರೆ ಗೋಕರ್ಣ. ಸೊ ಇಂತಹ ಸ್ಥಳ ಮಹಿಮೆ, ಇಲ್ಲಿ ಇರುವಂತಹ ಒಂದು ಗುರುಗಳಾದ ಬ್ರಹ್ಮರ್ಷಿ ದೈವರಾತ್ರ ಒಂದು ಕೃಪೆ, ಇದೆಲ್ಲ ಸೇರಿದಾಗ ಈ ಒಂದು ಹೋಲ್ಸಮ್ ಎನ್ವಿರಾನ್ಮೆಂಟನ್ನು ನಾವು ಕ್ರಿಯೇಟ್ ಮಾಡಲಿಕ್ಕೆ ಆಗಿರುವಂಥದ್ದು. And yeah, thank you so much for sharing your genuine opinion. Yeah, thank you,
I am actually honoured. I wanted to share. <laughs>
thank you, thank you so much. Yeah, thank you.
Thank you.
ನಮಸ್ತೆ. ನಾವು.